ಧನ್ಯವಾದಗಳು. ಅಂದಾಕ್ಷಣ ಶ್ರೀನಿವಾಸ ಕಲ್ಯಾಣದ ಆ ರೂಪವೇ ನೆನಪಾಗುತ್ತೆ. ಕನಕದಾಸರದ ಸಂತ ತುಕಾರಾಮ್ ಅಂದ್ರೆ ಹಿರಣ್ಯಕಶ್ಯಪು ಹೇಗಿದ್ರಪ್ಪ ಅಂತ ಹೇಳಿದ್ರೆ ಅಲ್ಲಿಯೂ ಕೂಡ ಅಣ್ಣವರ ರೂಪವೇ ನೆನಪಿನಲ್ಲಿ ಉಳಿಯುತ್ತೆ. ಕೊಟ್ಟ ಜವಾಬ್ದಾರಿಯನ್ನ, ಪಾತ್ರವನ್ನ ಧ್ಯಾನಸ್ಥ ಸ್ಥಿತಿಯಂತೆ, ತಪಸ್ಸಿನಂತೆ ಅನುಭವಿಸಿ ಬದ್ಧತೆಯಿಂದ, ಅಪಾರವಾದಂತಹ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಸಾಧಿಸಿ ತೋರಿಸಿದವರು ನಮ್ಮೆಲ್ಲರ ಮನೆಯ ಬಂಧುವಾಗಿ, ನಮ್ಮೆಲ್ಲರ ಆದರ್ಶ ಪುರುಷನಾಗಿ ಬೆಳಗುತ್ತಾ ಇರುವಂಥವ್ರು, ನಮ್ಮೆಲ್ಲರ ಎದೆಗಳಲ್ಲಿ ಚಿರಂತನವಾಗಿ ಬೆಳಗ್ತಾ ಇರುವಂತಹ ಮಹಾಮೂರ್ತಿ ಡಾಕ್ಟರ್ rajkumar ಅವರು. ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿದಂತಹ ಮಹನೀಯರಿಗೆ ಅನಂತ ವಂದನೆಗಳು.